ಕೆ ಪಿ ಸಿಯ ಮುನ್ನೂರ ಎಂಬತ್ತ ನಾಲ್ಕು ಹುದ್ದೆಗಳಿಗೆ ಗೆಜೆಟೆಡ್ ಪ್ರೊಬೆಷನರಿ ಹುದ್ದೆಗಳಿಗೆ ಏನು ಮರುಪರೀಕ್ಷೆ ನಡೆಸುವಂತಹ ಒಂದು ತೀರ್ಮಾನವನ್ನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತೆಗೆದುಕೊಂಡಿದ್ದಾರೆ ಅವರಿಗೆ ಅಪಾರ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇನ್ನು ಮುಂದೆ ಇಂಗ್ಲೀಷ್ನಲ್ಲಿ ಪ್ರಶ್ನೆ ಪತ್ರಿಕೆ ಕ್ರಿಯೇಟ್ ಆಗಬಾರ್ದು ಕನ್ನಡದಲ್ಲೇ ಆಗಬೇಕು ಬೇಕಿದ್ರೆ ಅವರು ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಮಾಡಿಕೊಳ್ಳಿ ಕರ್ನಾಟಕದ ನೆಲ ಕರ್ನಾಟಕದ ಸಂಸ್ಥೆ ಕನ್ನಡಿಗರ ಮಕ್ಕಳು ಯಾವ ಕಾರಣಕ್ಕೂ ಪ್ರಶ್ನೆ ಪತ್ರಿಕೆ ಕನ್ನಡದಲ್ಲೇ ಸಿದ್ಧರಾಗಬೇಕು ಇಂಗ್ಲೀಷ್ನವರಿಗೆ ಬೇಕಿದ್ರೆ ಅವ್ರು ಟ್ರಾನ್ಸ್ಲೇಷನ್ ಮಾಡ್ಕೋಬೇಕು ಇದಕ್ಕೋಸ್ಕರ ಕೂಡ ನಾವು ಸರ್ಕಾರದಲ್ಲಿ ಮನವಿ ಮಾಡ್ತೀವಿ ತುಂಬಾ ಟೆನ್ಷನ್ ಆಗಿದ್ದೀರಾ ನೀವು ನಿಮ್ಮ ನಿಮ್ಮ ಹೃದಯಗಳಲ್ಲಿ ಎದ್ದ ಏನು ಆ ಸುನಾಮಿಯ ಅಲೆ ನನಗೆ ತುಂಬಾ ಅರ್ಥ ಆಗಿದೆ ಯಾಕಂದ್ರೆ ಒಬ್ಬೊಬ್ಬ ಮಕ್ಕಳ ಮೆಸೇಜ್ ಮನಸ್ಸು ಮರುಗ್ತಾ ಇತ್ತು ಕೊರಗ್ತಾ ಇತ್ತು ಇವಾಗ ನಮಗೂ ಸ್ವಲ್ಪ ಶಾಂತಿ ಸಿಕ್ಕಿದೆ ಅಂತ ಹೇಳ್ಬೋದು ದಯವಿಟ್ಟು ಚೆನ್ನಾಗಿ ಓದಿ ಕೂತು ಕಾನ್ಸಂಟ್ರೇಟ್ ಮಾಡಿ ಬೇರೆ ಯಾವ ವಿಚಾರಗಳ ಕಡೆಗೂ ಗಮನ ಕೊಡಬೇಡಿ ಸರಿಯಾದಂತಹ ಸಮರ್ಪಕವಾದಂತಹ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸುವುದು ನಮ್ಮ ಅದಕ್ಕೆ ಬೇಕಾದಂತಹ ನಿಯಂತ್ರಕ ಕ್ರಮಗಳನ್ನು ತೆಗೆದುಕೊಳ್ಳುವುದು ನಮ್ಮ ಸರ್ಕಾರದ ಜವಾಬ್ದಾರಿ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ ಇದೇ ಹೊತ್ತಿನಲ್ಲಿ ಈ ಕಾರಣಕ್ಕೆ ಒಗ್ಗೂಡಿದಂತಹ ಕನ್ನಡದ ಎಲ್ಲಾ ಸಾಹಿತಿಗಳು ನಮ್ಮ ಕುಂವೀರಭದ್ರಪ್ಪ ಅವರಾಗಿರಬಹುದು ಕೋಟಿಗಾಣಹಳ್ಳಿ ರಾಮಯ್ಯ ಅವರಾಗಿರ್ಬೋದು ಬಂಜಗೆರೆ ಜಯಪ್ರಕಾಶ್ ಆಗಿರಬಹುದು ಮಂಜುನಾಥ ಅದ್ದೆ ನಮ್ಮ ಎಲ್ ಎನ್ ಮುಕುಂದರಾಜ್ ಅವರಾಗಿರ್ಬಹುದು ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕೂಡ ಈ ನಿಟ್ಟಿನಲ್ಲಿ ತನ್ನದೇ ಆದಂತಹ ಒಂದು ಪ್ರಯತ್ನವನ್ನು ಮಾಡಿದೆ ಅವ್ರಿಗೂ ಧನ್ಯವಾದಗಳು ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಕೂಡ ಇದಕ್ಕೆ ತಮ್ಮ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ ಅವರಿಗೂ ಧನ್ಯವಾದಗಳು ಅದರ ಜತೆಗೆ ಈ ಒಂದು ಕನ್ನಡದ ಮಕ್ಕಳಿಗಾದ ಅನ್ಯಾಯದ ವಿರುದ್ಧ ನ್ಯಾಯ ದೊರಕಿಸಿಕೊಡುವಲ್ಲಿ ಒಂದು ಸಶಕ್ತ ಹೋರಾಟಕ್ಕೆ ಒಂದು ನಾಂದಿ ಹಾಡಿದಂತಹ ಬಹಳ ಎಂಡ್ ಅಲ್ಲಿ ಕೆಲಸ ಮಾಡಿದಂತಹ ಹರ್ಷಕುಮಾರ್ ಕುಗ್ಗೆ ಅವರೇ ನಿಮಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಯಾಕಂತ ಹೇಳಿದ್ರೆ ಯಾವ ಪತ್ರಕರ್ತರು ಕೂಡ ಎಲ್ಲಾ ಮಾಧ್ಯಮಗಳು ಕೂಡ ಇಲ್ಲಿ ಕನ್ನಡದ ಮಕ್ಕಳು ಹಾಹಾಕಾರ ಎಬ್ಬಿಸಿ ಬಡಿದಾಡ್ತಾ ಇದ್ರೆ ಅವರ ಆಕ್ರೋಶ ವ್ಯಕ್ತಪಡ್ತಾ ಅವರು ಕಂಗಾಲಾಗಿ ಹೋಗಿದರೆ ಬೇರೆ ಎಲ್ಲ ಮಾಧ್ಯಮಗಳು ಯಾರ್ಯಾರ ನಟಿಯರು ಈ ವರ್ಷ ಈ ತಿಂಗಳಾದರೂ ಅವ್ರಿಗೆ ಗರ್ಭ ನಿಂತಿತಾ ಈ ತಿಂಗಳಾದರೂ ಗರ್ಭ ಹೋಯ್ತಾ ಅಥವಾ ಇನ್ನೇನಾದರೂ ನಡೀತಾ ಯಾರಾದರೂ ಯಾರ ಜೊತೆ ಓಡಿ ಹೋದ್ರ ಇಂಥ ವಿಚಾರಗಳಲ್ಲೇ ಎಲ್ಲ ಮಾಧ್ಯಮಗಳು ಮುಳುಗಿದ್ವು ದಯವಿಟ್ಟು ಒಂದು ಮೆಸೇಜ್ ಕೊಡ್ತೀನಿ ನೀವು ಹೀಗೆ ಮಾಡಿದ್ದು ಸರಿ ನಾನು ಗಮನಿಸಬೇಕು ಕರ್ನಾಟಕದಲ್ಲಿ ಇದ್ದೀರಾ ಕನ್ನಡದ ಮಕ್ಕಳಿಗಿಂತಹ ಒಂದು ಸಂಕಷ್ಟ ಬಂದ ಸಮಯದಲ್ಲಿ ನೀವು ಯಾರೂ ನಿಲ್ಲ ಆ ಒಂದು ಬೇಜಾರು ನಮಗಿದೆ ಆದರೆ ಈ ಸಮಯದಲ್ಲಿ ಪ್ರಜಾವಾಣಿ ಪತ್ರಿಕೆ ನಿರಂತರವಾಗಿ ಸುದ್ದಿಗಳನ್ನು ಪ್ರಕಟಿಸಿ ಸರ್ಕಾರದ ಗಮನ ಸೆಳೆದಿದೆ ಹಾಗೇನೆ ಯಾವತ್ತೂ ಕನ್ನಡದ ಮಕ್ಕಳ ರಕ್ಷಣೆಗೆ ಕಟಿಬದ್ಧವಾಗಿರುವಂತಹ ನಮ್ಮ ಸರ್ಕಾರ ಕೂಡ ಶೀಘ್ರವಾಗಿ ತುರ್ತಾಗಿ ಮುಂದಿನ ಮರುಪರೀಕ್ಷೆ ನಡೆಸುವಂತೆ ಘೋಷಣೆ ಮಾಡಿದೆ ಮತ್ತೊಮ್ಮೆ ಈ ಹೊತ್ತಿನಲ್ಲಿ ನಿಂತಹ ಇನ್ನು ಕೆಲವರು ನಿಂತಿದ್ದಾರೆ ನಮ್ಮ ಭವ್ಯ ಅವರಾಗಿರಬಹುದು ಅಥವಾ ಸ್ಟೂಡೆಂಟ್ ಅಲ್ಲಿ ಕಾಂತಾ ಅಂತ ಅವರು ಕೂಡ ತುಂಬಾ ವರ್ಕ್ ಮಾಡಿದಾರೆ ಇವರೆಲ್ಲರಿಗೂ ಅಂದ್ರೆ ಇದು ಯಾರ್ಯಾರು ಕ್ಲೇಮ್ ಮಾಡ್ಕೊಳ್ಳುವಂತ ವಿಚಾರ ಅಲ್ಲ ಎಲ್ಲರ ಒಗ್ಗಟ್ಟಿನ ಹೋರಾಟದ ಫಲ ಮತ್ತೊಮ್ಮೆ ನನಗೆ ಗೋಕಾಕ್ ಚಳುವಳಿಯ ಒಂದು ಸೂಕ್ಷ್ಮ ಕುರುಹು ಇಲ್ಲಿ ಕಂಡಿದೆ ಹಾಗಾಗಿ ಕನ್ನಡಿಗರಿಗೆ ಅನ್ಯಾಯ ಆಗಕ್ಕೆ ಯಾರು ಬಿಡೋದಿಲ್ಲ ನಾವು ನೀವೆಲ್ಲರೂ ಒಂದಾಗಿ ವರ್ಕ್ ಮಾಡೋಣ ಸರ್ಕಾರ ನಮ್ಮ ಪರವಾಗಿರುತ್ತೆ ಜೈ ಕರ್ನಾಟಕ